ಮನುಷ್ಯನಿಗೆ ಜೀವಿತದಲ್ಲಿ ನಮ್ಮ ಹತ್ತಿರವಿರುವವರು ದೂರವಾದಾಗ ಒಮ್ಮೆ ನಾವು ಸಂಪೂರ್ಣ ಖಾಲಿಯಾದ ಅನುಭವಕ್ಕೆ ಒಳಗಾಗುತ್ತೇವೆ. ಅಷ್ಟು ಮಾತ್ರವಲ್ಲ, ಕೆಲವೊಮ್ಮೆ ಬದುಕನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವಂತೆ ಅನಿಸುತ್ತದೆ. ಆದರೆ ಈ ದಿನದ ವಿಡಿಯೋದಲ್ಲಿ ನಾವು ನೋಡೋಣ, ಮನುಷ್ಯನು ಕೊನೆಯ ಉಸಿರು ಬಿಡುವ ಕ್ಷಣದಲ್ಲಿ ತಿರುಗಿ ಮರೆತ ಈ ಭೂಮಿಯಲ್ಲಿ ಪುನರ್ಜನ್ಮ ಪಡೆಯುವವರೆಗೂ ನಡೆಯುವ ಕಥೆಯನ್ನು. ನಾನು ನಿಮ್ಮನ್ನು ಒಬ್ಬ ಮರಣಾಂತಿಕ ವ್ಯಕ್ತಿ ಪರಲೋಕದ ಲೋಕಕ್ಕೆ ಕರೆದೊಯ್ಯಲಿದ್ದೇನೆ. ಇದು kathe gara YouTube channel. ಒಬ್ಬ ವ್ಯಕ್ತಿ ಕೊನೆಯ ಉಸಿರು ಬಿಡುವಾಗ ಯಾರಿಗಾಗಿ ಈತನು ಅಷ್ಟು ಅಳುತ್ತಿದ್ದಾನೆ ಎಂಬ ಪ್ರಶ್ನೆ ಮೂಡುತ್ತದೆ. ಅಳುವವರು ಯಾರಿಗಾಗಿ ಅಳುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ಮರಳಿ ನೋಡುವಾಗ ಅವನಿಗೆ ತನ್ನೆದೆ ತುಂಬಿದ ನೋವು ಅನುಭವವಾಗುತ್ತದೆ. ನೀವು ಕಣ್ಣು ತೆರೆದರೆ ಅದು ಕೊನೆಯ ಬಾರಿಗೆ ಆಗಬಹುದು. ಆದರೆ ನೀವು ಕಣ್ಣು ತೆರೆದು ನೋಡದಿದ್ದರೆ ಆ ದೃಶ್ಯವೇ ನಿಮಗೆ ದೊರೆಯದೇ ಹೋಗಬಹುದು. ಆತನ ಆತ್ಮ ತನ್ನ ಇಷ್ಟದ ಸ್ಥಳಕ್ಕೆ ಹೋಗಿ ಅಲ್ಲೇ ಕೂತು ತನ್ನ ನೆನಪುಗಳನ್ನು ಜೋಡಿಸುತ್ತಿರುತ್ತದೆ. ನಂತರ ಎರಡರಿಂದ ಮೂರು ದಿನಗಳು ಆತ್ಮವು ಮನೆಯ ಇಡೀ ಸುತ್ತಲೂ ತಿರುಗುತ್ತಿರುತ್ತದೆ. ತನ್ನ ಅಂತ್ಯಕ್ರಿಯೆಗಳಿಗೆ ಹಾಜರಾಗುವವರನ್ನು ನೋಡುತ್ತಾ ಕೊಂಡಿರುತ್ತದೆ. ಅವನು ಅಳುತ್ತಾ, ಆತ್ಮದಿಂದ ಭಯಗೊಂಡು ಈ ಲೋಕವನ್ನು ಬಿಡಲಿಕ್ಕೆ ನಿರಾಕರಿಸುತ್ತಾನೆ. ನಾಲ್ಕನೇ ದಿನದಿಂದ ಹತ್ತನೇ ದಿನದವರೆಗೆ ಆತ್ಮಕ್ಕೆ ಆಹಾರ, ನೀರಿನ ಅಗತ್ಯವಿರುತ್ತದೆ. ಆದ್ದರಿಂದ ಪಿಂಡ ಪ್ರದಾನ ಅವಶ್ಯಕ. ಇಲ್ಲಿಯ ಪ್ರೇತ ಶರೀರಕ್ಕೆ ಶಾಂತಿ ಕೊಡುವುದು ನಿಜವಾಗಿಯೂ ಮುಖ್ಯ. ಒಳ್ಳೆಯ ಕರ್ಮ ಮಾಡಿದ ಆತ್ಮಗಳು ಶಾಂತಿಯುತವಾಗಿರುತ್ತವೆ. ಆದರೆ ಕೆಟ್ಟ ಕರ್ಮ ಮಾಡಿದವರ ಆತ್ಮಗಳು ಅತ್ಯಂತ ಭಯಾನಕ ಅನುಭವಕ್ಕೆ ಒಳಗಾಗುತ್ತವೆ. ಅವನು ಮಾಡಿದ ಪಾಪ ಪುಣ್ಯಗಳ ಲೆಕ್ಕಪಟ್ಟಿಯನ್ನು ಯಮಧರ್ಮರಾಜನು ಪರಿಶೀಲಿಸುತ್ತಾನೆ. ಅವನು ಅದನ್ನು ಆಧರಿಸಿ ಆತ್ಮವನ್ನು ನರಕ ಅಥವಾ ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಯಾತನಾ ಶರೀರ ಸ್ಪರ್ಶವಾದಾಗ ನೋವಿನ ಅನುಭವ ನಡೆಯುತ್ತದೆ. ಆದರೆ ಅವನು ದೇಹವಿಲ್ಲದ ಪಾಶತ್ವದಲ್ಲಿ ಇರುವುದರಿಂದ ಅದು ಎಷ್ಟು ಪೀಡಾದಾಯಕವಾಗಿರಬಹುದು ಎಂಬುದು ಅರ್ಥವಾಗುವುದಿಲ್ಲ. ಅದು ಕೆಲ ತಿಂಗಳುಗಳು ಇಲ್ಲವೇ ಕೆಲವು ವರ್ಷಗಳ ಕಾಲಕಾಲದಲ್ಲಿ ಸಾಧ್ಯವಾಗಬಹುದು. ಆದರೆ ತಮ್ಮ ಸಮಯ ಪೂರ್ತಿ ಮುಗಿಸಿದ ನಂತರ ಅವರು ಪುನರ್ಜನ್ಮವನ್ನು ಪಡೆಯುತ್ತಾರೆ. ಸಮಯ ಪೂರ್ಣಗೊಂಡರೂ ಅಂತ್ಯಕ್ರಿಯೆಯಿಲ್ಲದ ಆತ್ಮಗಳು ಪ್ರೇತ ಆತ್ಮಗಳಾಗಿ ಉಳಿಯುತ್ತವೆ ಮತ್ತು ತಮ್ಮ ಮನೆಯೊಳಗೆ ಯಾತನೆ ಅನುಭವಿಸುತ್ತಿರುತ್ತಾರೆ. ನೀವು ಈ ವಿಡಿಯೋ ನೋಡುತ್ತಿರುವಷ್ಟು ಸಮಯ ನನ್ನ ಪ್ರಯತ್ನಗಳು ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.